ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾವ್ಯ. ಸೊ ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾನೇ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ. ಇವರ ವೈಯಕ್ತಿಕ ಪರಿಚಯ ಬಂದು, ಹೆಸರು ಭಾನುಮತಿ, ಊರು ಹಾಸನ, ವಯಸ್ಸು ಮೂವತ್ತೆಂಟು ವರ್ಷ ತುಂಬಿದೆ. ಸಮಸ್ಯೆ ಎರಡನೇ ಮದುವೆ ಆಗಬೇಕು. ಹವ್ಯಾಸ ಗಾಯನ ಮಾಡುವುದು. ಎತ್ತರ ಐದು ಪಾಯಿಂಟ್ ಮೂರು ಅಡಿ ಎತ್ತರ, ತೂಕ ಅರವತ್ತೈದು ಕೆಜಿ, ಬಣ್ಣ ಗೋಧಿ ಬಣ್ಣ, ಕೆಲಸ ಗೃಹಿಣಿ. ಹಾಗೇನೆ ಸ್ನೇಹಿತರೆ, ಇವರ ಹತ್ತಿರ ಇರುವ ಟೂ ತೌಸಂಡ್ ಫಿಫ್ಟೀನ್ ನ Land Rover Discovery Sport H S E luxury ಕಾರಿನ ಫುಲ್ ರಿವ್ಯೂ ಕೊಟ್ಟಿದ್ದಾರೆ. ಇದರ ಬಗ್ಗೆನೂ ಸಂಪೂರ್ಣವಾದ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವೈಯಕ್ತಿಕ ವಿಷಯಗಳು: ಹೊಸ ಜೀವನ ಆರಂಭ ಮಾಡಲು ಎರಡನೇ ಸಂಬಂಧ ಬೇಕಾಗಿದೆ. ಉದ್ಯೋಗದಲ್ಲಿ ಇದ್ದರೆ ಸಾಕು, ವ್ಯವಸಾಯ ಮಾಡುವ ಹುಡುಗನೇ ಬೇಕಾಗಿದ್ದಾರೆ. ಸೌಮ್ಯ ಸ್ವಭಾವದ ವ್ಯಕ್ತಿನೇ ಆಗಿರಬೇಕು, ಓಕೆನಾ? ಸ್ವಲ್ಪ ಮಟ್ಟಿಗೆ ಶಿಕ್ಷಣ ಇದ್ದರೆ ಸಾಕು. ಸಾಮಾಜಿಕ ಅನುಭವ ಹೊಂದಿರಬೇಕು. ಶ್ರೀಮಂತ ಬೇಡ, ಗುಣವಂತನಿದ್ದರೆ ಸಾಕು. ನಾನು ಮದುವೆ ಆಗುವುದಕ್ಕೆ ರೆಡಿಯಾಗಿದ್ದೇನೆ. ಹುಡುಗನಲ್ಲಿ ಇರಬೇಕಾದ ಗುಣಗಳು: ದುಡಿದು ತಿನ್ನುವ ಹುಡುಗ ಆಗಿರಬೇಕು. ದುಡ್ಡು ಕೊಟ್ಟರೆ ವ್ಯಾಪಾರ ಮಾಡುವ ಕೌಶಲ್ಯ ಇರಬೇಕು. ಬೇರೆಯವರ ಕಷ್ಟ ಸುಖ ತಿಳಿಯುವನಾಗಿರಬೇಕು. ಮೃದು ಸ್ವಭಾವದ ವ್ಯಕ್ತಿ ಇರಲಿ. ಕೆಟ್ಟವರ ಗೆಳೆತನದಲ್ಲಿ ಇರಕೂಡದು. ಒಳ್ಳೆಯ ಮನೆತನದಲ್ಲಿ ಹುಟ್ಟಿದ ವ್ಯಕ್ತಿಯಾಗಿರಬೇಕು. ನಾನು ನಿಮಗೆ ಇಷ್ಟ ಆದಲ್ಲಿ ಬೇಗ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಸ್ನೇಹಿತರೆ, ಇವರ ಹತ್ತಿರ ಇರುವ ಟೂ ತೌಸಂಡ್ ಫಿಫ್ಟೀನ್ನ Land Rover Discovery Sport H S E luxury ಕಾರಿನ ರಿವ್ಯೂ ನೋಡೋದಾದ್ರೆ, ಫೋಟೋಗಳು ಬಂದು ಎಲ್ಲ ಈ ರೀತಿಯಾಗಿ ಇವೆ ಅಂತ ಹೇಳಿಕೊಂಡಿದ್ದಾರೆ. ಈ ಕಾರಿನ ಪ್ರೈಸ್ ಬಂದ್ಬಿಟ್ಟು twenty nine lakh seventy five thousand ಆಗಿರುತ್ತೆ. ಟೂ ತೌಸಂಡ್ ಫಿಫ್ಟೀನ್ ನಲ್ಲಿ ಇದನ್ನ ಪರ್ಚೇಸ್ ಮಾಡಿರ್ತಾರೆ. ಸೆವೆಂಟಿ ತೌಸಂಡ್ ಕಿಲೋಮೀಟರ್ ರನ್ನಿಂಗ್ ಆಗಿರುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಇಯರ್ ಬಂದು ಜೂನ್ ಟೂ ತೌಸಂಡ್ ಫಿಫ್ಟೀನ್ ಆಗಿರುತ್ತೆ. ಫ್ಯೂಲ್ ಟೈಪ್ ಬಂದು ಡೀಸೆಲ್ ಆಗಿರುತ್ತೆ. ಟ್ರಾನ್ಸ್ಮಿಷನ್ ಎಲ್ಲ ಕೂಡ almost automatic, nine gears, sport mode ಆಗಿರುತ್ತೆ. ನಂಬರ್ ಆಫ್ ಓನರ್ ನೋಡೋದಾದ್ರೆ ಸೆಕೆಂಡ್ ಓನರ್ ಆಗಿರ್ತಾರೆ. ಇನ್ಸೂರೆನ್ಸ್ ನೋಡೋದಾದ್ರೆ ಕಂಟಿನ್ಯೂ ಇದೆ ಅಂತ ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಈ ಕಾರಿನ ಒಂದು ಫ್ರಂಟ್ ಆಂಗಲ್, ಒಳಗಡೆ ಸೀಟ್ ಎಲ್ಲ ಈ ರೀತಿ ಇದೆ ಅಂತ ಹೇಳಿ ಮಾಹಿತಿಯನ್ನ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹಾಗೇನೆ ಸ್ನೇಹಿತರೆ, ಇಂಜಿನ್ ಮತ್ತು ಟ್ರಾನ್ಸ್ಮಿಷನ್ ನೋಡೋದಾದ್ರೆ two thousand one hundred seventy nine C C ಇದೆ ಮತ್ತು four cylinders D O H C ಆಗಿರುತ್ತೆ ಅಂತಾನೂ ಹೇಳಿಕೊಂಡಿದ್ದಾರೆ. ಹಾಗೇನೆ ಮ್ಯಾಕ್ಸಿಮಮ್ ಪವರ್ ನೋಡೋದಾದ್ರೆ one eighty eight B H P ಮತ್ತೆ ಆರ್ ಪಿ ಎಂ ಬಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಂತಾನು ಹೇಳಿಕೊಂಡಿದ್ದಾರೆ. ಮತ್ತೆ ಟೋರ್ಕ್ಯೂ ಬಂದು four hundred twenty N M ಆಗಿರುತ್ತೆ ಅಂತಾನು ಮಾಹಿತಿಯನ್ನ ನೀಡಿದ್ದಾರೆ. ಸ್ನೇಹಿತರೆ, ಇದು ಇಷ್ಟು ಈ ಒಂದು ಕಾರಿನ ಕಂಪ್ಲೀಟ್ ರಿವ್ಯೂ ಆಗಿರುತ್ತೆ. ನಿಮಗೇನಾದ್ರೂ ರಿವ್ಯೂ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ಬೇರೆ ಏನಾದ್ರೂ ಇನ್ಫಾರ್ಮೇಶನ್ ಬೇಕಾದಲ್ಲಿ ಚಾನಲ್ಗೆ ಜಾಯಿನ್ ಆಗಿ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.